ಯತ್ನಾಳ್ ಯಾರು, ಬಸನಗೌಡ ಯತ್ನಾಳ್ ಅಂತ ಯಾರಿದ್ದಾರೆ, ಬಿಜೆಪಿಯ ಶಾಸಕರು. ಈ ಹಿಂದೆ I think ಅವರು ಮಿನಿಸ್ಟ್ರು ಆಗಿದ್ದ ಅನ್ಸುತ್ತೆ, ಮಿನಿಸ್ಟರ್ ಮತ್ತೆ MPನೂ ಆಗಿದ್ರು ಅನ್ಸುತ್ತೆ. ಸೊ ಅವರ ಬಗ್ಗೆ ಅವರು ಒಂದು ಆರೋಪ ಮಾಡಿದ್ದಾರೆ. ಯಾರ ಮೇಲೆ? ಇಂದಿನ ನಮ್ಮ ಸರ್ಕಾರದ ಮೇಲಲ್ಲ, ಅವರು ಭಾಗಿಯಾಗಿದ್ದಂತಹ ಈ ಹಿಂದಿನ ಬಿಜೆಪಿ ಸರ್ಕಾರದ ಮೇಲೆ. ಏನಂತ ಅಂದ್ರೆ, ನಿಮಗೆಲ್ಲ ಗೊತ್ತೇ ಇದೆ, ಯತ್ನಾಳ್ ಅವರು ವಿಜೇಂದ್ರ ಅವರು ಏನು ಬಿಜೆಪಿಯ ಅಧ್ಯಕ್ಷರಾಗಿದ್ದಾರೆ, ಅವರ ವಿರುದ್ಧ ತುಂಬಾ ಸ್ಟೇಟ್ಮೆಂಟ್ಗಳು ಕೊಡ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತು, ನ್ಯಾಷನಲ್ ಲೆವೆಲಲ್ಲಿ ಬಿಜೆಪಿ ಅವರು ಅದೊಂಥರ ಇಲ್ಲಿ ಬಿಜೆಪಿ ಇದ್ದಿದ್ರು ಇಲ್ಲಿ ಆಡಳಿತ ನಡೆಸ್ತಿದ್ದಿದ್ದು ಸೆಂಟರಿಂದಾನೆ. ಅದೇ ರೀತಿ ಇಲ್ಲಿ ಏನೇ ಪೊಲಿಟಿಕ್ಸ್ ಆದ್ರೂ ಅಲ್ಲಿಂದಾನೇ ಆದೇಶ ಬರಬೇಕು. ಅಲ್ಲೇನಾಗಿದೆ, ಇವರು ಈ ತರ ಸ್ಟೇಟ್ಮೆಂಟ್ ಕೊಡ್ತಾ ಇರೋದು ಮೋಸ್ಟ್ಲಿ ಅಮಿತ್ ಶಾ ಅವರಿಗೆ ಸರಿ ಕಾಣಿಸಿಲ್ಲ, ನರೇಂದ್ರ ಮೋದಿ ಅವರಿಗೆ. ಅದಕ್ಕೆ ಇವ್ರನ್ನ ಉಚ್ಚಾಟನೆ ಮಾಡ್ಬೇಕಂತಿದ್ದಾರೋ ಏನೋ ಗೊತ್ತಿಲ್ಲ. ಆ ಕಾರಣಕ್ಕೆ ಬಸನಗೌಡ ಯತ್ನಾಳ್ ಅವರು ಹೇಳಿದ್ದಾರೆ, ನನ್ನೇನಾದ್ರೂ ಉಚ್ಚಾಟನೆ ಮಾಡಿದ್ರೆ ಎವಿಡೆನ್ಸ್ ಸಮೇತ 40,000 ಕೋಟಿ ಏನು ಕರಪ್ಷನ್ ಆಗಿದೆ ಬಿಜೆಪಿಯ ಸಮಯದಲ್ಲಿ, ಅದನ್ನ ನಾನು ಎಕ್ಸ್ಪೋಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಬಸನಗೌಡ ಯತ್ನಾಳ್ ಅವರು. ಈಗ ಫಸ್ಟ್ ಆಫ್ ಆಲ್ ಅವರನ್ನ ಉಚ್ಚಾಟನೆ ಮಾಡಿದ್ರೆ ಮಾತ್ರ ಅದನ್ನ ಎಕ್ಸ್ಪೋಸ್ ಮಾಡಬೇಕಾ? ಒಬ್ಬರು ಪೊಲಿಟಿಷಿಯನ್ ಆದವರು ಜನಪರ ಯೋಚನೆ ಇದ್ದರೆ, ರಾಜ್ಯದ ಕಡೆ ಒಳ್ಳೆಯ ಭಾವನೆ ಇದ್ದು ಯೋಚನೆ ಇದ್ದಿದ್ರೆ, ಅವರು ಉಚ್ಚಾಟನೆ ಮಾಡ್ತಾರೆ ಅನ್ನುವಾಗ ಬ್ಲ್ಯಾಕ್ ಮೇಲ್ ಮಾಡೋ ರೀತಿ ಹೇಳ್ತಾ ಇದ್ದಾರೆ ಹೊರತು ಒಂದು ನಾಯಕರಾಗಿ, ಒಂದು ಪೊಲಿಟಿಕಲ್ ಲೀಡರ್ ಆಗಿ ಮಾತಾಡ್ತಾ ಇಲ್ಲ. ಅಂದ್ರೆ ಉಚ್ಚಾಟನೆ ಮಾಡ್ದಿರಾ ಸಂಧಾನ ಮಾಡ್ಕೊಂಡ್ರೆ ನಾನು ಎಕ್ಸ್ಪೋಸ್ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು. ಈ ಒಂದು ಕರಪ್ಷನ್ ಯಾವಾಗ ನಡೆದಿದೆ ಅಂದ್ರೆ ಕೊರೋನಾ ಸಮಯದಲ್ಲಿ. ನಿಮಗೆ ಗೊತ್ತಿದ್ರೆ ಕಾಂಗ್ರೆಸ್ ಪಕ್ಷ ಆಗಿನ ಏನು ಅಪೋಸಿಷನ್ ಲೀಡರ್, ಇವತ್ತಿನ CM Siddaramaiah sir ಅವರ ಒಂದು ನೇತೃತ್ವದಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿದ್ರು. ಆವಾಗ ಹೇಳಿದ್ರು 4,000 ಕೋಟಿ ಏನು ಅವ್ಯವಹಾರ ನಡೆದಿದೆ ಕೊರೋನಾ ಸಮಯದಲ್ಲಿ, ಬೆಡ್ ಸ್ಕ್ಯಾಮ್, ಆ ಸ್ಕ್ಯಾಮ್, ಈ ಸ್ಕ್ಯಾಮ್, ಆಕ್ಸಿಜನ್ ಸ್ಕ್ಯಾಮ್ ಇದೆಲ್ಲ. ನಿಮಗೆಲ್ಲ ನೆನಪಿದ್ರೆ ಆ ಕೊರೋನಾ ಸಮಯದಲ್ಲಿ ಒಂದು ಬಡತನ, ಊಟ ಇಲ್ದಿರೋ ಜನ ಪಾಡ್ ಪಡ್ತಾ ಇದ್ರೆ, ಎಷ್ಟೋ ಜನ ಅವರ ಒಂದು ಮನೆಯವರನ್ನ, ಅವರ ಒಂದು ಫ್ಯಾಮಿಲಿ, ಕುಟುಂಬದವರನ್ನ, ಅವ್ರನ್ನ ಪ್ರೀತಿ ಪಾತ್ರರನ್ನ ಕಳ್ಕೊಂಡಿದ್ರು. ಯಾವ ಮಟ್ಟಕ್ಕಿತ್ತು ಅಂದ್ರೆ ಆಕ್ಸಿಜನ್ ಇಲ್ಲದೆ, ಇಂಜೆಕ್ಷನ್ಗಳು ಅದು ಬೆಡ್ಗಳು ಇಲ್ಲದೆ ತುಂಬಾನೇ ಸಫರ್ ಮಾಡ್ತಾ ಇದ್ರು ಕರ್ನಾಟಕದಲ್ಲಿ ಜನ. ನಿಮ್ಗೆಲ್ಲ ಗೊತ್ತೇ ಇದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ಗೆ ನೆನಪಿದ್ರೆ ಚಾಮರಾಜನಗರದಲ್ಲಿ 32ಕ್ಕೂ ಹೆಚ್ಚು ಜನ ಒಂದೇ ದಿನದಲ್ಲಿ ಏನು ಸಾವನ್ನಪ್ಪಿದ್ರು ಆಕ್ಸಿಜನ್ ಇಲ್ಲದೆ. ಅವರನ್ನ ತುಂಬಾ ಅಮಾನವೀಯವಾಗಿ ನಡ್ಸ್ಕೊಂಡಿದ್ರು ಈ ಒಂದು ಸರ್ಕಾರ.
ಅದರ ಒಂದು ಜವಾಬ್ದಾರಿ ಕೂಡ ತಗೊಳ್ಳಿಲ್ಲ. 32 ಜನ ಸತ್ತಿದ್ರು ಅಂದರೆ ಇಲ್ಲ, ಬರೀ 3 ಜನನೋ ಏನೋ ಸತ್ತಿದ್ರು ಅಂತ ಬೇರೆ ಸುಳ್ಳು ಹೇಳಿದ್ರು. ಅದು ಎಕ್ಸ್ಪೋಸ್ ಆಗೋವರೆಗೂ ಅಷ್ಟು ಏನು ಅವರ ಶರೀರ, ಪಾರ್ಥಿವ ಶರೀರಗಳು ಕಾಣಿಸೋವರೆಗೂ ಇಲ್ಲ ಅಂತಾನೆ ಸಾಧಿಸಿದ್ರು. ಇವತ್ತು ಅವರದೇ ಒಬ್ರು ಎಕ್ಸ್ ಮಿನಿಸ್ಟರ್ ಬಂದು ಹೇಳ್ತಾ ಇದ್ದಾರೆ ಏನಂತ, ದಟ್ 40,000 ಕೋಟಿ ಅಷ್ಟು BJP ಒಂದು ಇದು ಮಾಡಿದ್ದಾರೆ, ಏನು ಕರಪ್ಷನ್ ಮಾಡಿದ್ದಾರೆ ಅಂತ. ಇವರ ಬಗ್ಗೆ ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, 40,000 ಕೋಟಿ ಆಗಿದ್ದು ಜನರ ಪ್ರಾಣ ಹೋಗೋ ಸಮಯದಲ್ಲೂ ಬಿಡಿ, ಆವಾಗಿದ್ದಂತಹ ಮೆಡಿಕಲ್ ಏನು ಸುಧಾಕರ್ ಡಾಕ್ಟರ್ ಸುಧಾಕರ್ ಅಂತ ಏನು ಮಿನಿಸ್ಟರ್ ಇದ್ರು, ಅವರಿಗೆ ಜನ ಬುದ್ಧಿ ಕಲಿಸಿದ್ರು. ಈ ಸಲ ಎಲೆಕ್ಷನಲ್ಲಿ ಅವರನ್ನ ಸೋಲಿಸಿ ಬುದ್ಧಿ ಕಲಿಸಿದ್ರು. ಆದರೂ ನ್ಯಾಯ ಸಿಕ್ಕಿಲ್ಲ ಕರ್ನಾಟಕದ ಜನತೆಗೆ. ಎಷ್ಟು ಜನ ಒಂದು ಕರಪ್ಷನ್ನೇ ಅಷ್ಟು ಅಂತಹ ದೊಡ್ಡ ಕ್ರೈಮ್ ಆಗಿರುವಾಗ, ಜನ ಸಾವು ಬದುಕಿನ ನಡುವೆ ಹೋರಾಡುವಾಗ, ಊಟ ಇಲ್ಲದೆ ಸಾಯ್ತಾ ಇರುವಾಗ ಕರಪ್ಷನ್ ಮಾಡಿದ್ದಾರೆ ಅಂದರೆ ಇವರು ಎಷ್ಟು ಅಮಾನವೀಯ ವ್ಯಕ್ತಿಗಳು ಅಂತ ಯೋಚನೆ ಮಾಡಿ ನೀವು. ಎಲ್ಲದಕ್ಕಿಂತ ಮುಖ್ಯವಾಗಿ ಇವಾಗ ಯತ್ನಾಳ್ ಅವರಿಗೆ ಇದೊಂದು ಸಂಕಟ ಬಂದಿದೆ. ಅವರು ಕರ್ನಾಟಕದ ಜೊತೆ ಇದ್ದರೆ, ಕರ್ನಾಟಕದ ಅನ್ನದ ಋಣ ಅವ್ರ ಮೇಲಿದ್ರೆ, BJP ಉಚ್ಚಾಟನೆ ಮಾಡಲಿ ಬಿಡಲಿ, ಆ 40,000 ಕೋಟಿನ ಎಕ್ಸ್ಪೋಸ್ ಮಾಡಬೇಕು.